Kannada ಸಿನಿಮಾಗಳಲ್ಲಿ ಸಾಕಷ್ಟು ಜನ ಪರಭಾಷಾ ನಟಿಯರು ನಾಯಕಿಯಾಗಿ ನಟಿಸಿದ್ದಾರೆ. ಕೆಲವರು ಒಂದೇ ಚಿತ್ರಕ್ಕೆ ಸುಮ್ಮನಾಗಿ ಬಿಡ್ತಾರೆ, ಮತ್ತೆ ಇತ್ತ ಮುಖವನ್ನೇ ಮಾಡೋದಿಲ್ಲ. ಇನ್ನು ಕೆಲವರು ಒಳ್ಳೆಯ ಅವಕಾಶ ಸಿಕ್ಕಾಗಲೆಲ್ಲ ಬಂದು ನಟಿಸಿರುವಂತಹ ಉದಾಹರಣೆಗಳಿವೆ. ಸೆಂಚುರಿ ಸ್ಟಾರ್ Shivaraj Kumar 100ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅವರೊಟ್ಟಿಗೆ 100ಕ್ಕೂ ಅಧಿಕ ನಟಿಯರು ನಾಯಕಿಯಾಗಿ ತೆರೆಯನ್ನು ಹಂಚಿಕೊಂಡಿದ್ದಾರೆ. 2004ರಲ್ಲಿ ಬಂದಿದ್ದ ಕಾಂಚನಗಂಗಾ ಚಿತ್ರದಲ್ಲಿ Tamilu ನಟಿ Sridevi Vijay kumar ನಾಯಕಿಯಾಗಿ ನಟಿಸಿದ್ರು. ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದ ಚಿತ್ರವನ್ನ ವಿಜಯಲಕ್ಷ್ಮಿ ಸಿಂಗ್, ಜೈ ಜಗದೀಶ್ ದಂಪತಿ ನಿರ್ಮಿಸಿದ್ರು. ಚಿತ್ರದಲ್ಲಿ ಸೂರ್ಯ ಆಗಿ ನಟಿಸಿದ್ದ ಶಿವಣ್ಣನಿಗೆ ಊರ್ಮಿಳಾ ಪಾತ್ರದಲ್ಲಿ ಶ್ರೀದೇವಿ ನಾಯಕಿಯಾಗಿ ಸಾಥ್ ಕೊಟ್ಟಿದ್ರು. ಬಳಿಕ ಮತ್ತೆರಡು Kannada ಸಿನಿಮಾಗಳಲ್ಲಿ ಆಕೆ ಬಣ್ಣ ಹಚ್ಚಿದ್ರು. ಖ್ಯಾತ ಪೋಷಕ ನಟ ವಿಜಯ್ ಕುಮಾರ್ ಪುತ್ರಿ ಈಕೆ. ಇವರ 6 ಜನ ಮಕ್ಕಳಲ್ಲಿ ಶ್ರೀದೇವಿ ಐದನೆಯವರು. ವಿಜಯ್ ಕುಮಾರ್ Kannada ದ ಚಂದ್ರ ಚಿತ್ರದಲ್ಲಿ ಕೂಡ ನಟಿಸಿದ್ರು. ತಂದೆ ತಾಯಿ ಇಬ್ಬರು ಕೂಡ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ರು. ಹಾಗಾಗಿ ಶ್ರೀದೇವಿಗೆ ಚಿತ್ರರಂಗಕ್ಕೆ ಬರೋದು ಕಷ್ಟವಾಗಿರಲಿಲ್ಲ. ಬಾಲನಟಿಯಾಗಿ ಆಕೆ ಬಣ್ಣದ ಲೋಕಕ್ಕೆ ಅಡಿಯಿಟ್ರು. ಹಲವು ಸಿನಿಮಾಗಳಲ್ಲಿ ಬಾಲನಟಿಯಾಗಿ ಮಿಂಚಿದ್ರು. ಪ್ರಭಾಸ್ ಹೀರೋ ಆಗಿ ನಟಿಸಿದ ಚೊಚ್ಚಲ ಚಿತ್ರಕ್ಕೆ ಶ್ರೀದೇವಿ ನಾಯಕಿಯಾಗಿದ್ರು. ಆದರೆ ಈಶ್ವರ್ ಸಿನಿಮಾ ನಿರೀಕ್ಷಿತ ಮಟ್ಟದಲ್ಲಿ ಗೆಲ್ಲಿಲ್ಲ. ಬಳಿಕ Tamilu, Telugu, Kannada ದ ಹಲವು ಸಿನಿಮಾಗಳಲ್ಲಿ ಆಕೆ ನಾಯಕಿಯಾಗಿ ನಟಿಸಿದ್ರೂ ದೊಡ್ಡ ಬ್ರೇಕ್ ಮಾತ್ರ ಸಿಗಲಿಲ್ಲ. ಕಾಂಚನಗಂಗಾ ಬಳಿಕ Kannada ದಲ್ಲಿ ವಿಜಯ ರಾಘವೇಂದ್ರ ಜೋಡಿಯಾಗಿ ಪ್ರೀತಿಗಾಗಿ ಎನ್ನುವ ಚಿತ್ರದಲ್ಲಿ ಮಿಂಚಿದ್ರು. ಮದುವೆ ನಂತರ ಆಕೆ ಸಿನಿಮಾಗಳಿಂದ ಅಂತರವನ್ನ ಕಾಯ್ದುಕೊಂಡ್ರು. ಯಾರು ಕೂಡ ನನಗೆ ಸಿನಿಮಾಗಳಲ್ಲಿ ನಟಿಸೋದು ಬೇಡ ಅಂತ ಅನ್ಲಿಲ್ಲ. ನನ್ನ ಪತಿ ಕೂಡ ನಟಿಸುವಂತೆ ಪ್ರೋತ್ಸಾಹಿಸಿದ್ರು. ಆದ್ರೆ ಯಾಕೋ ಅದು ಸಾಧ್ಯವಾಗ್ಲಿಲ್ಲ ಅಂತ ಆಕೆ ಇದೀಗ ಹೇಳಿದ್ದಾರೆ. ಟ್ಯಾಲೆಂಟ್ ಇದೆ, ಇಷ್ಟವಿದೆ, ಮತ್ತೆ ಯಾಕೆ ಸಿನಿಮಾಗಳಲ್ಲಿ ನಟಿಸ್ತಾ ಇಲ್ಲ ಅಂತ ಕೇಳ್ತಾ ಇದ್ರು. ಆದ್ರೆ ಮದುವೆಯ ಬಳಿಕ ಹೊಸ ಜೀವನ ಆರಂಭಿಸೋದು, ಅದಕ್ಕೆ ಒಗ್ಗಿಕೊಳ್ಳೋದಕ್ಕೆ ಸ್ವಲ್ಪ ಸಮಯ ಹಿಡಿತು. 5 ವರ್ಷಕ್ಕೆ ಚಿತ್ರರಂಗಕ್ಕೆ ಬಂದ ನನಗೆ ಅದೇ ಸಿನಿಮಾದಿಂದ ದೂರ ಇರಬೇಕು ಅಂತ ಅಂದುಕೊಳ್ಳಿಲ್ಲ. ಮದುವೆಯ ಬಳಿಕ ತಾನಾಗಿಯೇ ಗ್ಯಾಪ್ ಬಂದ್ಬಿಡ್ತು. ಬಳಿಕ ಯಾವುದೋ ಟಿವಿ ಕಾರ್ಯಕ್ರಮಗಳ ಮೂಲಕ ಇಂಡಸ್ಟ್ರಿಯಲ್ಲಿ ಉಳಿದುಕೊಂಡಿದ್ದೇನೆ ಅಂತ ಶ್ರೀದೇವಿ ಹೇಳಿದ್ದಾರೆ. ನಿನ್ನೆ ಇಷ್ಟಪಡ್ಡಾನು, ತಿತಿಕುದೆ, ಪ್ರಿಯಮಾನ ತೋಳಿ, ದೇವಯೇ ಕಂಡೇನ್, ಆದಿಲಕ್ಷ್ಮಿ ಶ್ರೀದೇವಿ Telugu, ತಮಿಳಿನಲ್ಲಿ ನಟಿಸಿದ ಕೆಲ ಸಿನಿಮಾಗಳು. ಆರ್ ಚಂದ್ರು ನಿರ್ದೇಶನದಲ್ಲಿ ಅನೂಪ್ ರೇವಣ್ಣ ನಟನೆಯ ಲಕ್ಷ್ಮಣ ಚಿತ್ರದ ಮುಖ್ಯ ಪಾತ್ರದಲ್ಲಿ ಆಕೆ ನಟಿಸಿದ್ರು. 2016ರಲ್ಲಿ ಬಂದ ಈ Kannada ಸಿನಿಮಾವೇ ಆಕೆಯ ಕೊನೆಯ ಸಿನಿಮಾ ಅಂತ ಅನಿಸಿಕೊಂಡಿದೆ. ಇನ್ನು Tamilu ಕಿರುತೆರೆ ಕಾರ್ಯಕ್ರಮಗಳಲ್ಲಿ ತೀರ್ಪುಗಾರ್ತಿಯಾಗಿ Sridevi Vijay kumar ಕಾಣಿಸಿಕೊಳ್ತಾ ಇದ್ದಾರೆ. ಶ್ರೀದೇವಿ ರಾಹುಲ್ ದಂಪತಿಗೆ ಒಂದು ಹೆಣ್ಣು ಮಗುವಿದೆ. Tamilu ನಟಿ ಮದುವೆ, ಮಗು ಬಳಿಕವೂ ಬಳಕುವ ಬಳ್ಳಿಯಂತೆ ಮಿಂಚ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಿಂದ ಅಭಿಮಾನಿಗಳ ಗಮನವನ್ನ ಸೆಳೀತಾ ಇದ್ದಾರೆ.